ಹಾಗೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla SR Vox YouTube channel. Subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ, ಸೊ ರೀಸೆಂಟಾಗಿ ದುನಿಯಾ ವಿಜಯ್ ಅವರ ಇಂಟರ್ವ್ಯೂ ನೋಡ್ತಾ ಇದ್ದೆ. ಸೊ ಇಂಟರ್ವ್ಯೂ ನೋಡೋಕ್ಕಿಂತ ಮುಂಚೆ ಈ ಕೆಲವೊಂದು ಪೋಸ್ಟ್ಗಳು ನೋಡಿದೆ ನಾನು. ಸೊ ಅದು ದರ್ಶನ್ ಒಂದು ಫ್ಯಾನ್ ಪೇಜಸ್ಗಳಿಂದ ಕೆಲವೊಂದು ಒಂದು ಪೋಸ್ಟ್ ನೋಡಿದೆ. ಅದರಲ್ಲಿ ದುನಿಯಾ ವಿಜಯ್ ಅವರು ದರ್ಶನ್ ಬಗ್ಗೆ ಇಂಟರ್ವ್ಯೂ ಅವ್ರು ಕೇಳಿದಾಗ ದರ್ಶನ್ ಬಗ್ಗೆ ಏನು ಹೇಳ್ತೀರಾ ಅಂತಂದಾಗ ಜಸ್ಟ್ ಒಂದೇ ಒಂದು ಇದರಲ್ಲಿ ಸೆಂಟೆನ್ಸು ಅಲ್ಲ, ಅದೊಂದು ಪದದಲ್ಲಿ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅದನ್ನ ಒಂಥರ ಸ್ಕಿಪ್ ಮಾಡೋ ರೀತಿಯಲ್ಲಿ ಅದನ್ನ ಪ್ರಶ್ನೆಗೆ ಉತ್ತರ ಕೊಡ್ತಾರೆ.
ದರ್ಶನ್ ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಬಟ್ ಅದೇ ಪುನೀತ್ ರಾಜ್ಕುಮಾರ್ ಬಗ್ಗೆ, ಶಿವಣ್ಣವ್ರ ಬಗ್ಗೆ ಕೇಳಿದಾಗ ಸ್ವಲ್ಪ ಉದ್ದಕ್ಕೆ ಆನ್ಸರ್ ಕೊಡ್ತಾರೆ. ಸೊ ಅದನ್ನ ನೋಡಿ ದರ್ಶನ್ ಅಭಿಮಾನಿಗಳಿಗೆ ಸೊ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಅದು ಅವರ ಒಂದು ಪೇಜಸ್ಗಳಲ್ಲಿ ಅವ್ರು ಏನು ಪೋಸ್ಟ್ ಮಾಡ್ತಿದ್ದಾರೆ ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಇಲ್ಲಿ. ಅಂದರೆ ಆ್ಯಕ್ಚುಲಿ ಮೊದಲು ಆನೆಸ್ಟಾಗಿ ಹೇಳಬೇಕು ಅಂತಂದರೆ ದರ್ಶನ್ ಅವರು ಮತ್ತು ವಿಜಯ್ ಅವರು ತುಂಬ ಕ್ಲೋಸ್ ಫ್ರೆಂಡ್ಸೇನೆ ಮೊದಲಿಂದ. ಅದ್ರ ಬಗ್ಗೆ ಹೇಳ್ತೀನಿ ನಮ್ಗೆ ಹೆಂಗೆ ನೀನು ಕ್ಲೋಸ್ ಅಂತೀಯ ಅವರು ಅಂತ. ಬಟ್ ಇವರು ಇವಾಗ ಅಂದರೆ ಸಿನಿಮಾ ಓಡಿದ್ದು ದರ್ಶನ್ ಅಭಿಮಾನಿಗಳಿಂದ ಅಂತ ದರ್ಶನ್ ಅಭಿಮಾನಿಗಳ ಒಂದಿದು. ಬಟ್ ಅದನ್ನು ಒಂದು ಕೃತಜ್ಞತೆ ಇಲ್ವಲ್ಲ ಇವ್ರಿಗೆ ದರ್ಶನ್ ಅವ್ರ ಬಗ್ಗೆ ಕೇಳಿದಾಗ, ನಮ್ಮ ಡಿ ಬಾಸ್ ಬಗ್ಗೆ ಕೇಳಿದಾಗ ಅಷ್ಟೊಂದು ಇದು ರಿಪ್ಲೈ ಕೊಡುವಂಥದ್ದು, ಆ ರೀತಿಯಲ್ಲಿ ರಿಪ್ಲೈ ಕೊಡುವಂಥದ್ದು ಸರಿಯಲ್ಲ ಅಂತ ಇವ್ರದ್ದೊಂದು ಇದು ಅನಿಸಿಕೆ. ಸೊ ಅದಕ್ಕೋಸ್ಕರ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಹೀಗೆ ಅಂತೆಲ್ಲ ಕೆಲವೊಂದು ನಡೀತಿದೆ. ಬಟ್ ನಾನು ಹೇಳೋದೇನು ಅಂತಂದರೆ, ಓಕೆ, ಒಂದು ಒಳ್ಳೆ ರೀತಿಯಲ್ಲಿ ಏನಾದರೂ ಹೇಳ್ಬೋದಾಗಿತ್ತು. ಒಂದೇನೋ ಬ್ಯಾಡ್ ಟೈಮ್ ಅವ್ರ ಜೀವನದಲ್ಲಿ ಬಂದಿದೆ, ಸೊ ಅದು ಬಗೆಹರಿದು ಒಳ್ಳೆ ರೀತಿಯಲ್ಲಿ ಹೊರಗಡೆ ಬರಲಿ, ಈ ಥರದ್ದೊಂದು 2-3 ಅಟ್ಲೀಸ್ಟ್ ಸೆಂಟೆನ್ಸ್ ಆದರೂ ಹೇಳ್ಬಿಟ್ಟು ಮುಗಿಸ್ಬೋದಿತ್ತು ಪ್ರಶ್ನೆಗೆ. ಬಟ್ ಸುಮ್ಮನೆ ಒಳ್ಳೇದಾಗಲಿ ಅಂತಂದಾಗ ಅದು ಯಾರಿಗೆ ಅಲ್ಲಿ ನೋವು ಆಗುತ್ತೆ. ಆ್ಯಂಡ್ ದರ್ಶನ್ ಅಭಿಮಾನಿಗಳು ಏನಂತಂದರೆ ಈ ಸಿನಿಮಾ ನಾವೇ ಗೆಲ್ಸಿದ್ದು ಅನ್ನೋ ಒಂದು ರೀತಿಯಲ್ಲಿ ಇವರು ಭ್ರಮೆನಲ್ಲಿದ್ದಾರೆ. ಆ್ಯಂಡ್ ಅದು ಎಲ್ಲೂ ಹೇಳ್ಕೊಳ್ಳಿಲ್ವಲ್ಲ ದುನಿಯಾ ವಿಜಯ್ ಅವರು ಅಂತ ಇವ್ರಿಗೂ ಒಂದು ಸ್ವಲ್ಪ ಕೊರಗಿದೆ. ಆ್ಯಂಡ್ ಆ ಥರ ಕೊರಗೋದ್ರಲ್ಲಿ ಅರ್ಥ ಇಲ್ಲ ಗುರು. ಇವರೇ ತಾನೇ ಹೇಳಿದ್ದು ನಮ್ಮ ದರ್ಶನ್ ಅವರು ಬಿಡುಗಡೆ ಆಗಿ ಬರೋವರೆಗೂ ನಾವು ಯಾವುದೇ ಸಿನಿಮಾ ನೋಡಲ್ಲ, ಹಾಗೆ ನೋಡಲ್ಲ, ಹೀಗೆ ನೋಡಲ್ಲ ಅಂತೆಲ್ಲ ಹೇಳಿದ್ರು. ಇವಾಗ ಈ ಸಿನಿಮಾ ಒಂದು ಏನೋ ಸ್ವಲ್ಪ ಸಕ್ಸಸ್ ಕಂಡಿದ ತಕ್ಷಣ ಅದು ನಾವೇ ಓಡಿಸಿದ್ದು, ಅದು ನಮಗೆ ಬಗ್ಗೆ ಹೊಗಳಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅನ್ನೋ ನನ್ನ ಪ್ರಕಾರ ತಪ್ಪು ಅದು. ಓಕೆ, ಬಟ್ ವಿಜಯ್ ಅವರು ಅದು ಒಳ್ಳೇದಾಗಲಿ ಅಂತ ಒಂದೇ ಒಂದು ಪದದಲ್ಲಿ ಮುಗಿಸಿದ್ರಲ್ಲ, ಅದು ನನ್ನ ಪ್ರಕಾರನೂ ಅಷ್ಟು ಸರಿ ಅಲ್ಲ ಅಂತ ನನಗೆ ಅನ್ಸುತ್ತೆ. ಇನ್ನೊಂದು ಸ್ವಲ್ಪ ಸ್ವಲ್ಪ ಏನಾದರೂ ಹೇಳ್ಬೋದಾಯ್ತು. ಸೊ ಒಂದೇನೋ ಒಂದು ತನಿಖೆ ನಡೀತಾ ಇದೆ, ಸೊ ಒಂದು ಕೆಟ್ಟ ಟೈಮ್ ನಡೆದಿದೆ ಅವ್ರ ಜೀವನದಲ್ಲಿ. ಸೊ ಅದನ್ನು ಒಂದು ಬಗೆಹರಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಹೊರಗಡೆ ಬರಲಿ ಅನ್ನೋ ಒಂದು ಸ್ವಲ್ಪ ಒಂದೆರಡು ಸೆಂಟೆನ್ಸ್ ಹೇಳ್ತಿದ್ರೆ ಅಷ್ಟೊಂದು ಯಾಕೆ ಹರ್ಟ್ ಆಗ್ತಿರ್ಲಿಲ್ಲ. ಯಾಕಂತಂದರೆ ಕೆಲವು ಟೈಮಲ್ಲಿ ವಿಜಯ್ ಪರವಾಗಿ ದರ್ಶನ್ ಅವ್ರು ನಿಂತ್ಕೊಂಡು ನಂಗೆ ನೆನಪಿದೆ, ಭೀಮಾ ತೀರದಲ್ಲಿ ಅನ್ನೋ ಸಿನಿಮಾ ರಿಲೀಸ್ ಟೈಮಲ್ಲಿ ಸೊ ರವಿ ಬೆಳಗೆರೆ ಅವರಿಗೆ ಮತ್ತು ದುನಿಯಾ ವಿಜಯ್ ಅವರಿಗೆ ತುಂಬ ಒಂದು ಸ್ವಲ್ಪ ಕಾಂಟ್ರವರ್ಸಿ ಆಗಿತ್ತು. ಸೊ ಆ ಟೈಮಲ್ಲೂ ಕೂಡ ಇದೇ ನೀವು ಸುದ್ದಿವಾಹಿನಿಯಲ್ಲೇ ದರ್ಶನ್ ಅವರು ಕಾಲ್ ತಗೊಂಡಾಗ ಕೂಡ ಅವರು ಇವ್ರನ್ನ ಸಪೋರ್ಟ್ ಮಾಡ್ಕೊಂಡೇ ಮಾತಾಡಿದ್ದು. ಸೊ ಈ ಥರದ ಒಂದು ಸಪೋರ್ಟ್ ಅವ್ರ ಕಡೆಯಿಂದ ಬಂದಿದ್ದಾಗ, ಸೊ ಆ ಒಂದು ಕ್ಲೋಸ್ನೆಸ್ ಇದ್ದಾದಮೇಲೆ ಸೊ ಈ ಥರ ಹೇಳಿಕೆ ಎಲ್ಲೋ ಅವ್ರ ಫ್ಯಾನ್ಗಳಿಗೆ ಹರ್ಟ್ ಆಗಿದೆ. ಸೊ ಅದು ಅವ್ರನ್ನ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗಿತ್ತು ವಿಜಯ್ ಅವರು ಅಂತ ಅನ್ಕೊತೀನಿ. ಆ್ಯಂಡ್ ಅವ್ರೇನು ಕೆಟ್ಟದಂತೂ ಬಯಸಿಲ್ಲ, ಬಟ್ ಅವ್ರ ಇಂಟೆನ್ಷನ್ ಮನಸ್ಸಲ್ಲಿ ಏನಿತ್ತು ಅನ್ನೋ ಗೊತ್ತಿಲ್ಲ. ಬಟ್ ಅದೊಂದು ಒಳ್ಳೇದಾಗಲಿ ಅನ್ನೋ ಒಂದು ಪದ ಬಂದಿರೋದ್ರಿಂದ ಇವ್ರಿಗೆ ತಡ್ಕೊಳಕ್ಕೆ ಆಗ್ತಾಯಿಲ್ಲ ಇವಾಗ. ಆ್ಯಂಡ್ ನಾನು ಹೇಳೋದೇನಂತಂದ್ರೆ ದರ್ಶನ್ ಅಭಿಮಾನಿಗಳಿಗೆ ಎಲ್ಲರ ಕಡೆಯಿಂದ ಕೂಡ ನಮ್ಮ ಹೀರೋಗೆ ಹೊಗಳಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅನ್ನೋದು ಕೂಡ ತಪ್ಪು ನಾವು. ಓಕೆ, ದರ್ಶನ್ ಅವರು ಕೆಲವು ಟೈಮಲ್ಲಿ ಅವ್ರ ಪರವಾಗಿ ನಿಂತಿದ್ರು. ಸೊ ಇವ್ರು ಇವಾಗ ಈ ರೀತಿ ಹೇಳಿದ್ರು, ಎರಡನ್ನೂ ಸ್ವೀಕಾರ ಮಾಡಿ ಅಲ್ಲ. ಸೊ ಎರಡನ್ನೂ ಕೂಡ ತಗೊಳ್ಳಿ. ಸೊ ಟೈಮ್ ಅನ್ನೋದೇ ಆ ರೀತಿಯೂ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ನನಗೆ ಒಂದು ಒಳ್ಳೆ ಗುಣ ಅನ್ಸೋದು ಏನಂದರೆ, ದರ್ಶನ್ ಅಭಿಮಾನಿಗಳಲ್ಲಿ ಈ ಟೈಮಲ್ಲೂ ಅವ್ರ ಜೊತೆ ನಿಂತ್ಕೊಂಡಿದ್ದಾರೆ. ಬಟ್ ನಿಂತ್ಕೊಂಡಿದ್ದಾರೆ ಅನ್ನೋದಕ್ಕಿಂತ ನಿಂತ್ಕೊಂಡಿರೋ ಜೊತೆಗೆ ಈ ತಪ್ಪೇನಾಗಿದೆ ಅಲ್ವಾ, ಅದನ್ನು ಸಮರ್ಥನೆ ಮಾಡ್ಕೊಳ್ಳೋದ್ರ ಬಗ್ಗೆ ನನಗೆ ಪ್ರಾಬ್ಲಮ್ ಇದೆ. ಸೊ ಅವ್ರ ಜೊತೆ ನಿಂತ್ಕೊಳ್ಳಿ, ನಾನು ಬೇಡ ಅಂತ ಹೇಳ್ತಿಲ್ಲ. ಬಟ್ ಅವ್ರ ಕಡೆಯಿಂದ ತಪ್ಪೇ ಆಗಿಲ್ಲ, ಅವ್ರು ಏನು ಮಾಡಿದ್ರು ಸರಿ, ಸೊ ಅವ್ರು ಏನು ಮಾಡಿದ್ರು ನಡೆಯುತ್ತೆ, ಅದನ್ನು ಡಿಫೆಂಡ್ ಮಾಡ್ಕೊತೀವಿ ಅನ್ನೋದು ತಪ್ಪು. ಅವ್ರ ಜೊತೆಗೆ ಸಪೋರ್ಟಲ್ಲಿರಿ, ಅವ್ರಿಗೆ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ, ಶಿಕ್ಷೆ ಮುಗಿಸ್ಕೊಂಡು ಹೊರಗಡೆ ಬಂದಮೇಲೆ ನೀವು ಏನು ಬೇಕಾದ್ರೂ ಸಪೋರ್ಟ್ ಮಾಡಿ. ಬಟ್ ಅವರು ತಪ್ಪೇ ಮಾಡಿಲ್ಲ, ಸೊ ಅವ್ರು ಮಾಡಿದ್ದೆಲ್ಲ ಸರಿ ಅಂತ ಆ ಥರ ನಿಜವಾಗ್ಲೂ ಹೇಳ್ತೀನಿ, ಆ ಥರ ನೀವು ಅಭಿಮಾನಿಗಳೇ ಅಲ್ಲ. ಯಾಕಂದರೆ ಕೊಲೆ ಆಗಿದೆ ಅಂತಂದಮೇಲೆ, ತನಿಖೆ ನಡೀತಿದೆ ಅಂತಂದಮೇಲೆ ನೀವೇ ಅವ್ರಿಗೆ ಒಂಥರ ಕ್ಲೀನ್ ಚಿಟ್ ಕೊಡುವಂಥದ್ದು ನನ್ನ ಪ್ರಕಾರ ತಪ್ಪು. ಆ್ಯಂಡ್ ಅದು ಏನು ತನಿಖೆ ಆಗಿ ಹೊರಗಡೆ ಬರ್ತಾರೆ, ಸೊ ನಿರಪರಾಧಿ ಅಂತ ಬಂದಮೇಲೆ ನೀವು ಹೆಗಲ ಮೇಲೆ ಕೂರಿಸ್ಕೊಂಡು ಇಡೀ ರಾಜ್ಯ ತುಂಬ ಮೆರೆಸಿ, ಯಾರು ಏನು ಕೇಳಲ್ಲ. ಬಟ್ ಡಿಫೆಂಡ್ ಮಾಡ್ಕೊಳ್ಳೋದು ನನ್ನ ಪ್ರಕಾರ ತಪ್ಪು. ಆ್ಯಂಡ್ ಬೇರೆಯವರು ನಮಗೆ ಹೊಗಳಬೇಕು, ಸೊ ಆ ಥರದ್ದೊಂದು ಇಂಟೆನ್ಷನ್ ತಲೆಯಿಂದ ತೆಗೆದಿಟ್ಬಿಡಿ. ಆ್ಯಂಡ್ ನಾನು ಹೇಳೋದು, ಅಭಿಮಾನ ಇರಲಿ, ಅತಿರೇಕಕ್ಕೆ ಅದು ಅಭಿಮಾನ ಬೇಡ. ಆ್ಯಂಡ್ ಕೆಟ್ಟ ಕೆಟ್ಟ ಭಾಷೆನಲ್ಲೆಲ್ಲ ಬೈಯೋವಂಥದ್ದು ಅದು ಇದು ನನ್ನ ಪ್ರಕಾರ ಒಳ್ಳೇದಲ್ಲ. ಆ್ಯಂಡ್ ಎಲ್ಲರೂ ಕೂಡ ಅವರವರ ಒಂದು ಕೆರಿಯರ್ ಇದ್ರ ಮೇಲೆ ಫೋಕಸ್ ಮಾಡಿರ್ತಾರೆ. ಸೊ ಇಲ್ಲಿ ಬಂದು ಬಾಸ್ ಅದು ಇದು ಅಂದ್ಕೊಂಡು ಕೂತ್ಕೊಳ್ಳೋಕೆ ಆಗಲ್ಲ ಅಂತ ನನಗೆ ಅನ್ಸುತ್ತಪ್ಪ. ಸೊ ಇದು ಮಿಕ್ಕಿದ್ದು ನಿಮಗೆ ಬಿಟ್ಟಿರೋದು. ಸೊ ನೀವು ಅಭಿಮಾನಿಗಳು, ಸೊ ನೀವು ನಿಮಗೂ ಅಂತ ಒಂದು ಫ್ಯಾಮಿಲಿ ಇರುತ್ತೆ, ಸೊ ಅದನ್ನು ನೋಡ್ಕೊಂಡಿರಿ. ಅಭಿಮಾನ ಅನ್ನೋದು ಸಿನಿಮಾ ನೋಡೋದ್ರ ಮೇಲೆ ಇರಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ಎಲ್ಲದಕ್ಕೂ ತಪ್ಪು ಮಾಡಿದ್ದಕ್ಕೂ ಕೂಡ ಡಿಫೆಂಡ್ ಮಾಡ್ಕೊಂಡು ಅವ್ರು ನಮ್ಮ ಬಾಸು ಹೊಗಳ್ಬೇಕು, ಇವ್ರು ನಮ್ಮ ಬಾಸು ಹೊಗಳ್ಬೇಕು, ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಕಿತ್ತಾಟಗಳು, ಆಮೇಲೆ ಅವ್ರೇನಾರು ಅಂದ್ರು ಅಂತ ಹೇಳ್ಬಿಟ್ಟು ಅವ್ರನ್ನ ಹೋಗಿ ಎತ್ತಾಕೊಂಡು ಬಂದು ಏನು ಹೊಡೆಯೋದು, ಅದು ಮಾಡೋದು ಎಲ್ಲ ಕೆಲವು ನಡೀತಿದೆ, ನಾನು ನೋಡಿದ್ದೀನಿ. ಅವನಿಗೆ ವಾರ್ನಿಂಗ್ ಕೊಡೋವಂಥದ್ದು ಎಲ್ಲ ಆಗಿದೆ. ಸೊ ಈ ಥರ ಮಾಡೋದೆಲ್ಲ ತಪ್ಪು ನನ್ನ ಪ್ರಕಾರ. ಆ್ಯಂಡ್ ಇನ್ನೊಂದೇನಂತಂದರೆ, ದರ್ಶನ್ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ, ದರ್ಶನ್ ಅವರು ಚಾಲೆಂಜಿಂಗ್ ಸ್ಟಾರ್ ಆಗಿದ್ದಾಗ ಏನು ಪ್ರಾಬ್ಲಮ್ ಇರಲಿಲ್ಲ. ಅವ್ರು ಯಾವಾಗ ಡಿ ಬಾಸ್ ಅಂತ ಜನಗಳು ಕರೆಯೋಕೆ ಸ್ಟಾರ್ಟ್ ಆಯ್ತಲ್ಲ, ಸೊ ಅವಾಗಿಂದ ಅದು ಏನಾಗಿದೆ ಗೊತ್ತಿಲ್ಲ ಗುರು ನನಗೆ, ಅದೇನು ದೃಷ್ಟಿ ಬಿತ್ತ ಏನು ಎತ್ತ ಅಂತ ಗೊತ್ತಿಲ್ಲ. ಆ ಒಂದು ಹೆಂಡತಿ ಹೊಡೆದಿರೋದು ಇನ್ಸಿಡೆಂಟ್ ಬಿಟ್ಟರೆ ಅದಾದಮೇಲೆ ಚೆನ್ನಾಗೇ ಇದ್ರು ಅವರು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಆಗಿ ಯಾವಾಗಿದ್ರು ಅಲ್ಲಿವರೆಗೂ ಎಲ್ಲ ಚೆನ್ನಾಗೇ ಇತ್ತು. ಈ ಡಿ ಬಾಸ್ ಅನ್ನೋದೊಂದು ಪದ ಬಂತಲ್ಲ, ಸೊ ಅಲ್ಲಿಂದ ಎಲ್ಲೋ ಒಂದು ಸ್ವಲ್ಪ ರೈಲು ಹಳಿ ತಪ್ಪಿದೆ ಅನ್ನೋ ರೀತಿಯಲ್ಲಿ ಆಗಿದೆ ಅದು. ಇವಾಗ ಒಂದು ರೀತಿಯಲ್ಲಿ ಮತ್ತೆ ಕೆರಿಯರ್ ಸೆಕೆಂಡ್ ಇನ್ನಿಂಗ್ಸ್ ಅನ್ನೋ ರೀತಿಯಲ್ಲಿ ಆಗಿತ್ತು. ಸೊ ಕ್ರಾಂತಿ ಸಿನಿಮಾ ಅವು ಇವು ಕೆಲವೊಂದೆಲ್ಲ ಆಗಿದಾದ್ಮೇಲೆ ಒಂದು ಒಳ್ಳೆ ಕಾಟೇರ ಸಿನಿಮಾ ಕೊಟ್ಟಿದ್ದಾದ್ಮೇಲೆ ಇನ್ನೇನು ಸೆಕೆಂಡ್ ಇನ್ನಿಂಗ್ಸ್ ಸ್ಟಾರ್ಟ್ ಆಯ್ತಪ್ಪ ದರ್ಶನ್ ಅವ್ರದ್ದು ಅಂತ ಅನ್ಕೊಂಡಿದ್ವಿ ನಾವು. ಅಂಥದ್ರಲ್ಲಿ ಈ ಥರ ಒಂದು ಆಗೋಯ್ತು. ಆ್ಯಂಡ್ ಒಂದು ಆಲ್ಮೋಸ್ಟ್ ಒಂದು 60 ದಿನ ಆಯ್ತು ಅಂತ ಅನ್ಸುತ್ತೆ. ಇನ್ನೊಂದು ಮೊನ್ನೆ 50 ದಿನ ಅಂತ ಟಿವಿದಲ್ಲೆಲ್ಲ ಹೇಳ್ತಾ ಇದ್ರು. ಸೊ ಇದು ಇಷ್ಟೊತ್ತಿಗೆ ಆಲ್ರೆಡಿ 55-60 ದಿನ ಆಗಿರುತ್ತೆ. ನೀವು ನನ್ನ ಪ್ರಕಾರ ಒಂದು ಸೆಂಚುರಿ ಹೊಡಿತಾರಂತ ಅನ್ಸುತ್ತೆ ಜೈಲಲ್ಲಿ. ನೋಡೋಣ ಏನಾಗುತ್ತೆ ಅಂತ. Okay, bye.